ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಎದುರಿಗೆ ಬರ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡೋದಕ್ಕೆ ಇಷ್ಟಪಡ್ತೀನಿ ಅಟ್ಟ ಚಕ್ಕಿ ಅಥವಾ ರಾಗಿ ಬೀಸೋದು ಅಂತಾರೆ, ಬೀಸೋ ಕಲ್ಲು ಅಂತೀವಿ, ಒರಳು ಕಲ್ಲು ಅಂತೀವಿ. ಆ ಥರದ ಒಂದು ಎಕ್ಸಸೈಸು ಭಾಳ ಹೆಲ್ಪ್ಫುಲ್ಲು. ವಿಶೇಷವಾಗಿ ಡೈಜೆಷನ್ನ ಜಾಸ್ತಿ ಮಾಡುತ್ತೆ, ಹೊಟ್ಟೆ ಸಮಸ್ಯೆಗಳನ್ನು ನಿವಾರಿಸುತ್ತೆ, ಈ ಹೊಟ್ಟೆಯ ಸ್ನಾಯುಗಳನ್ನು ಭಾಳ ಪವರ್ಫುಲ್ಲಾಗಿ ಮಾಡುತ್ತೆ. ವಿಶೇಷವಾಗಿ ಹೆಣ್ಮಕ್ಳಿಗೆ ಹೇಳಿ ಮಾಡಿಸಿರುವಂಥ ವ್ಯಾಯಾಮಗಳಿವು. ಎಸ್ಪೆಷಲಿ ಈ ಹೊಟ್ಟೆ ಮತ್ತು ಪೆಲ್ವಿಕ್ ರೀಜನಲ್ಲಿ ಗ್ಯಾಸ್ ಅಕ್ಯುಮುಲೇಷನ್ ಇದ್ದರೆ, ಫ್ಯಾಟ್ ಅಕ್ಯುಮುಲೇಷನ್ ಇದ್ದರೆ, ವಾತದ ಸಮಸ್ಯೆ, ಆ ಥರದ ಏನಾದರೂ ಸಮಸ್ಯೆಗಳಿದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಭಾಳ ಅದ್ಭುತವಾದಂಥ ಎಕ್ಸಸೈಸ್, ನೋಡೋಣ ಬನ್ನಿ. ವಿಶೇಷವಾಗಿ ಗರ್ಭಕೋಶದ ಸಮಸ್ಯೆಗಳು, ಹಳೆ ಕಾಲದಲ್ಲಿ ರಾಗಿ ಕಲ್ಲು, ಬೀಸೋ ಕಲ್ಲು ಇವೆಲ್ಲ ಇರ್ತಿದ್ವು. ಇವಾಗ ಏನೂ ಇಲ್ಲ. ಹೆಣ್ಮಕ್ಳಿಗೆ ವಿಶೇಷವಾಗಿ ಕೆಲವೊಂದಷ್ಟು ಸಮಸ್ಯೆಗಳು ಬರ್ತವೆ ಅಂತಾರೆ. ಆ ಥರದ ಸಮಸ್ಯೆಗಳಿಗೆ ಗೈನಕಾಲಜಿಕಲ್ ಪ್ರಾಬ್ಲಮ್ಸ್ ಇರ್ಬೋದು, ಏನೋ ಇರ್ಬೋದು, ಅವುಗಳಿಗೆಲ್ಲ ಪರಿಹಾರವನ್ನು ಇದು ಒದಗಿಸುತ್ತೆ ಅನ್ನೋ ಭಾವನೆ ತುಂಬ ಜನರ ಮನಸ್ಸಲ್ಲಿದೆ. ಕಾಲಕ್ಕೆ ತಕ್ಕಂತೆ ನಾವು ನಡೆಯಬೇಕು ಅಂತೀವಿ. ಇವಾಗೆಲ್ಲ ಮಿಕ್ಸರು, ಗ್ರೈಂಡರು, ಬೀಸೋ ಕಲ್ಲುಗಳು ಎಲ್ಲೂ ಇಲ್ಲ, ನಾಪತ್ತೆ ಆಗಿಬಿಟ್ಟಿದ್ದಾವೆ. ಸರಿ, ಅದು ಹೆಂಗೋ ಹಾಗೆ ನಡೆಯೋಣ, ಬಟ್ ಆ ಎಕ್ಸಸೈಸನ್ನು ಬಿಡೋದು ಬೇಡ. ಅದರ ಪ್ರಯೋಜನಗಳು ಏನಿದೆ ಅದನ್ನು ಪಡ್ಕೊಳ್ತಾ ಮುಂದೆ ಸಾಗೋಣ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಬನ್ನಿ ಸ್ನೇಹಿತರೆ, ನೋಡೋಣ ಈ ಎಕ್ಸಸೈಸನ್ನು ಹೆಂಗೆ ಮಾಡೋದು ಅಂತ. ನೀವು ಈ ಥರ ಕುತ್ಕೋಬೇಕಾಗತ್ತೆ, ಅಥವಾ ದಂಡಾಸನದಲ್ಲೂ ಕೂಡ ಕುತ್ಕೋಬೋದು. ದಂಡಾಸನ ಅಂದರೆ ಕಾಲುಗಳನ್ನು ಮುಂದ್ಗಡೆ ಚಾಚ್ಕೊಂಡು ಕುತ್ಕೊಳ್ಳೋದು, ಅಥವಾ ವಜ್ರಾಸನದಲ್ಲೂ ಕೂಡ ಕುತ್ಕೋಬೋದು, ಏನೂ ತೊಂದರೆ ಇಲ್ಲ. ವಜ್ರಾಸನ ಅಂದರೆ ಮೊಣಕಾಲನ್ನು ಈ ಥರ ಮಡಚಿ, ಮೊಣಕಾಲನ್ನು ಮಡಚ್ಕೊಂಡು ಪಾದ ಕೆಳಮುಖವಾಗಿರುತ್ತೆ, ನಿಮ್ಮ ಬಟಕ್ಸ್ ಅದು ಹಿಮ್ಮಡಿಗಳ ಮೇಲ್ಗಡೆ ಇರುತ್ತೆ. ಆ ಥರ ಮಾಡ್ಕೊಂಡು ಕುತ್ಕೊಂಡ್ರು ಕೂಡ ಆಗತ್ತೆ, ಏನೂ ತೊಂದರೆ ಇಲ್ಲ. ನಾನು ಭಾಳ ಸಿಂಪಲ್ ವಿಧಾನವನ್ನು ಹೇಳ್ತಿದ್ದೀನಿ. ಸಾಮಾನ್ಯವಾಗಿ ದಂಡಾಸನದಲ್ಲಿ ಕಾಲುಗಳನ್ನು ಅಗಲವಾಗಿ ಸ್ಟ್ರೆಚ್ ಮಾಡಿಕೊಂಡು ಒಂದು ಫುಲ್ ರೊಟೇಷನ್ ಮಾಡೋದನ್ನು ಹೇಳ್ತಾರೆ ಈ ಥರ ಹೀಗೆ. ಬಟ್ ಅಷ್ಟೊಂದು ಪೂರ್ಣವಾದ ರೊಟೇಷನ್ ಅವಶ್ಯಕತೆ ಇಲ್ಲ, ಕೂತಲ್ಲೇ ಅದನ್ನು ಮಾಡ್ಬೋದು. ಹೊಟ್ಟೆಯನ್ನು ನಿಧಾನಕ್ಕೆ ತಿರುಗಬಹುದು, ನಿಧಾನವಾಗಿ ಎಷ್ಟೇ ಹೊತ್ತಿಗೆ ಯಾವುದೇ ಮೂಮೆಂಟಲ್ಲೂ ಕೂಡ ಮಾಡ್ಬೋದು. ಎಕ್ಸೆಪ್ಟ್ ಫಾರ್ ಅಂದರೆ ಹೊಟ್ಟೆ ತುಂಬಿಕೊಂಡಿರಬಾರ್ದು, ಈಗಷ್ಟೇ ಊಟ ಮಾಡಿರಬಾರ್ದು, ತುಂಬ ಫುಡ್ಡನ್ನು ಸೇವಿಸಿರಬಾರ್ದು. ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಸಮಯದಲ್ಲೂ ಮಾಡುವಂಥ ಒಂದು ರೊಟೇಷನ್ ವಿಧಾನವನ್ನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಅದನ್ನು ಹೆಂಗೆ ಮಾಡೋದು ಅಂತ. ಜಸ್ಟ್ ಇಷ್ಟೇ, ದೊಡ್ಡ ಸರ್ಕಲನ್ನು ಫಾರ್ಮ್ ಮಾಡೋದಿಲ್ಲ, ಸಣ್ಣ ಸರ್ಕಲನ್ನು ಫಾರ್ಮ್ ಮಾಡ್ತೀನಿ. ಅಂದರೆ ಎಲ್ರಿಗೂ ಅಪ್ಲೈ ಆಗಬೇಕು, ಯಾವ ಥರ ಬೇಕಿದ್ದರೂ ಕುತ್ಕೊಂಡು ಮಾಡಬೇಕು ಅಂತಾದರೆ ಈ ಸಣ್ಣ ಸರ್ಕಲ್ ಹೆಲ್ಪ್ಫುಲ್ ಆಗುತ್ತೆ. ಒಂದು ಸಣ್ಣ ಸರ್ಕಲ್, ಇಷ್ಟೇ ದೊಡ್ಡ ಸರ್ಕಲ್ಲು.
ಗ್ಯಾಸ್ಟ್ರಿಕನ್ನು ಕಡಿಮೆ ಮಾಡುತ್ತೆ, ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ನಿಮ್ಮ ಹೊಟ್ಟೆಯಲ್ಲಿ ಚಲನೆಗಳು ಅಂದರೆ ಈ ಫುಡ್ಡಿನ ಚಲನೆ, ಆಹಾರ ಯಾವ ಥರ ಚಲಿಸುತ್ತೆ ಅಂತ ನೀವು ನೋಡೋದಾದರೆ, ಫಸ್ಟು ಬಾಯಲ್ಲಿ ಆಹಾರವನ್ನು ಸೇವಿಸಿದ್ರಿ, ಹಲ್ಲುಗಳ ಮೂಲಕ ಅದನ್ನು ಜಗಿತೀರ, ನಾಲಿಗೆ ಮೂಲಕ ತಿರುಗುತ್ತೀರ, ಅಲ್ಟಿಮೇಟಾಗಿ ನಿಮ್ಮ ಬಾಯಲ್ಲಿರೋ ಲಾಲಾರಸ ಅಥವಾ ಜೊಲ್ಲಿನ ಜೊತೆ ಬೆರೆತ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಆಗಿ, ಅಂದರೆ ಈ ಡೈಜೆಸ್ಟಿವ್ ಕೆಮಿಕಲ್ಗಳೆಲ್ಲ ಬಂದು ಸರಿಯಾಗಿ ಅರೆದು ಅದನ್ನು ಥ್ರೋಟ್ ಕಡೆ ರವಾನೆ ಮಾಡ್ತೀರಾ. ಗಂಟಲಿನಿಂದ ಅದು ಕೆಳಗಡೆ ಅನ್ನನಾಳದ ಮುಖಾಂತರವಾಗಿ ಜಠರಕ್ಕೆ ಹೋಗುತ್ತೆ. ಜಠರಕ್ಕೆ ಹೋಗಿರೋದು ಮತ್ತೆ ಅದರ ಮೂಮೆಂಟ್ ಇರುತ್ತೆ ಕೆಳಮುಖವಾಗಿ ಕರುಳಿನ ಕಡೆಗೆ, ದೊಡ್ಡ ಕರುಳು ಸಣ್ಣ ಕರುಳು, ಅಲ್ಲಿಂದ ಅದು ಹೋಗಬೇಕು ಮಲದ್ವಾರದ ಕಡೆಗೆ, ಅಲ್ಲಿಂದ ಹೊರಗಡೆ ಬೀಳಬೇಕು, ಎಲಿಮಿನೇಟ್ ಆಗಬೇಕು. ಭಾಳಷ್ಟು ಜನರ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ, ಆದರೆ ಎಲಿಮಿನೇಷನ್ ಸಿಸ್ಟಮಲ್ಲಿ ಸಮಸ್ಯೆ ಇರುತ್ತೆ. ಎಲಿಮಿನೇಷನ್ ಅಂದರೆ ಕಸವನ್ನು ಹೊರಗಡೆ ಹಾಕುವಂಥ ವ್ಯವಸ್ಥೆ. ಅಂದರೆ ಈ ಘನತ್ಯಾಜ್ಯ ಹೊರಗಡೆ ಹೋಗಬೇಕು, ಅದರ ರಸ ಮಾತ್ರ ದೇಹಕ್ಕೆ ಹೋಗುತ್ತೆ, ದೇಹ ಅದನ್ನು ಸ್ವೀಕರಿಸುತ್ತೆ ಆಹಾರವಾಗಿ, ಆಹಾರದ ರೂಪದಲ್ಲಿ ಅದು ಮಾರ್ಪಡಬೇಕು. ಪ್ರೋಟೀನ್ಗಳು, ಮಿನರಲ್ಗಳು, ವಿಟಮಿನ್ಗಳು, ಫ್ಯಾಟು, ಗ್ಲೂಕೋಸು ಇದೆಲ್ಲ ದೇಹಕ್ಕೆ ಸಿಗಬೇಕು, ನಿಮ್ಮ ರಕ್ತಕ್ಕೆ. ಈ ಥರ ಆಗಬೇಕು ಅಂದರೆ ಆ ತ್ಯಾಜ್ಯವನ್ನು ಸರಿಯಾಗಿ ಹೊರಗಡೆ ಹಾಕೋ ವ್ಯವಸ್ಥೆ ಬೇಕಾಗತ್ತೆ. ಪಚನ ಆಗೋದು ಅಂದರೆ ಡೈಜೆಸ್ಟ್ ಆಗೋದು ಬೇರೆ, ಎಲಿಮಿನೇಟ್ ಆಗೋದು ಬೇರೆ. ತ್ಯಾಜ್ಯವನ್ನು ಹೊರಗಡೆ ಹಾಕೋದು ಭಾಳಷ್ಟು ಜನರಿಗೆ ಡೈಜೆಸ್ಟ್ ಆಗುತ್ತೆ, ಹಸುವಾಗತ್ತೆ ಚೆನ್ನಾಗಿ, ಬಟ್ ಆ ಹೊರಗಡೆ ಹಾಕೋ ವ್ಯವಸ್ಥೆ ಸರಿಯಾಗಿರೋದಿಲ್ಲ. ಅದನ್ನು ಸರಿ ಮಾಡೋದಕ್ಕೆ ಭಾಳ ಒಳ್ಳೆಯ ವ್ಯಾಯಾಮ ಇದು. ಈ ಥರ ಸಣ್ಣ ಸರ್ಕಲನ್ನು ನಾನೀಗ ಮಾಡ್ತೀನಿ, ನೀವು ನೋಡ್ತಾ ಇದ್ದೀರಾ. ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಹೊಟ್ಟೆಯನ್ನು ನಿಧಾನಕ್ಕೆ ರೊಟೇಟ್ ಮಾಡ್ತಾ ಇದ್ದೀನಿ. ಬ್ಯಾಲೆನ್ಸ್ ಬೇಕು ಅಂದರೆ ನೀವು ಹೆಂಗೆ ಬೇಕಿದ್ರು ಕೂತ್ಕೋಬೋದು. ಸ್ವಲ್ಪ ಈ ಥರ ಕೂತ್ರೆ ಬ್ರಹ್ಮಚರ್ಯಾಸನ ಅಥವಾ ವೀರಾಸನ ಆಗುತ್ತೆ, ಭಾಳ ಒಳ್ಳೆಯದಿದು. ನಿಮ್ಮ ಏನಸ್ ಅಥವಾ ಮಲದ್ವಾರ ಅನ್ನೋದು ಮ್ಯಾಟ್ ಮೇಲೆ ಸರಿಯಾಗಿ ಒತ್ಕೊಂಡಿದೆ. ಇದರಲ್ಲೂ ಕೂಡ ನೀವು ರೊಟೇಷನ್ ಮಾಡ್ಬೋದು. ಸಾಮಾನ್ಯವಾಗಿ ಯೋಗ ಕ್ಲಾಸ್ಗಳಲ್ಲಿ ಭಾಳ ವೈಡಾದ ರೊಟೇಷನ್ನ ಹೇಳ್ಕೊಡ್ತಾರೆ. ಈ ಥರ ವಾಲ್ಕೊಂಡು ಚೆನ್ನಾಗಿ ರುಬ್ಬಿ ಅಂತಾರೆ. ಅಷ್ಟೊಂದೇನು ರುಬ್ಬಬೇಕಾದ ಅವಶ್ಯಕತೆ ಇಲ್ಲ. ರೊಟೇಷನ್ ಅಂದರೆ ಸಣ್ಣ ಸರ್ಕಲ್ ಕೂಡ ಆಗ್ಬೋದು. ಅಂದರೆ ಅದನ್ನು ಈ ಥರ ಕೂಡ ನಾವು ಅಡಾಪ್ಟ್ ಮಾಡ್ಕೋಬೋದು. ಬಟ್ ಏನಂದರೆ ನಿಧಾನಕ್ಕೆ ಮಾಡ್ತಾ ಹೋಗೋದ್ರಿಂದ ಅಥವಾ ನೀವು ನಿಧಾನಕ್ಕೆ ಮಾಡೋದಾದರೆ ತುಂಬ ಎಕ್ಸ್ಪ್ಯಾನ್ಸಿವ್ ಆಗಿ, ಅಂದರೆ ಈ ಜಾಗವನ್ನು ಕವರ್ ಮಾಡೋ ಥರ ಮಾಡೋದಿಲ್ಲ ಅಂತಾದರೆ ತುಂಬ ಹೊತ್ತು ಮಾಡಬೇಕಾಗತ್ತೆ, ತುಂಬ ಸರ್ಕಲ್ಗಳನ್ನು ತಗೋಬೇಕಾಗತ್ತೆ. ಬಟ್ ಎಫೆಕ್ಟ್ ಒಂದೇ ಇರುತ್ತೆ. ನಿಧಾನಕ್ಕಾದರೂ ಮಾಡಿ, ವೇಗವಾಗಿ ಆದರೂ ಮಾಡಿ, ಅಥವಾ ದೊಡ್ಡ ಸರ್ಕಲ್ ತಗೊಳ್ಳಿ, ಸಣ್ಣ ಸರ್ಕಲ್ ತಗೊಳ್ಳಿ.
ತಿರುவோದು ನಿಮ್ಮ ಹೊಟ್ಟೆನೇ. ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅಥವಾ ಎಲಿಮಿನೇಷನ್ ಸಿಸ್ಟಮ್ ಮೇಲೆ ಯಾವ್ಯಾವ ಒಳ್ಳೆ ಪರಿಣಾಮಗಳಾಗಬೇಕೋ ಅದು ಹಾಗೇ ಆಗುತ್ತೆ. ಹಾಗಾಗಿ ಏನು ಟೆನ್ಷನ್ ಮಾಡ್ಕೋಬೇಡಿ, ಆರಾಮವಾಗಿ ಈ ಥರ ಮಾಡ್ತಾ ಹೋಗಿ. ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ ದಂಡಾಸನದಲ್ಲೇ ಮಾಡಬೇಕು, ಕೈಗಳನ್ನು ಮುಂದ್ಗಡೆ ಸ್ಟ್ರೆಚ್ ಮಾಡಬೇಕು, ಈ ಥರ ಬಹಳ ವೈಡಾದ ಸರ್ಕಲ್ನ ತಗೋಬೇಕು, ತುಂಬ ಇನ್ವಾಲ್ವ್ ಆಗಿ ಮಾಡಬೇಕು, ತುಂಬ ಪ್ರಯತ್ನಪಟ್ಟು ಮಾಡಬೇಕು ಅಂದ ತಕ್ಷಣ ಆಲಸ್ಯ ಶುರುವಾಗುತ್ತೆ ನಮಗೆ. ಅದೇ ಈಸಿಯಾಗಿ ಮಾಡೋದಾದರೆ ಎಲ್ಲರೂ ಮಾಡ್ತಾರೆ. ಅದೇ ಈ ಥರ ವೈಡ್ ಸರ್ಕಲನ್ನು ತಗೋಬೇಕು ಅಂದರೆ ಸರ್ಕಲನ್ನು ಬಹಳ ದೊಡ್ಡದು ಮಾಡಬೇಕು ಅಂತಂದರೆ ಏನಾಗುತ್ತೆ ಅಂದರೆ ಆಲಸ್ಯ ಬರುತ್ತೆ, ಹೊಟ್ಟೆಯಲ್ಲಿ ಎಲ್ಲೋ ಒಂದು ಕಡೆ ಭಾರ ಬೀಳೋದ್ರಿಂದ ನೋವು ಬರೋದಕ್ಕೆ ಶುರುವಾಗುತ್ತೆ, ಮಾಡೋದಕ್ಕೆ ಅಷ್ಟೊಂದು ಮೂಡಿರೋದಿಲ್ಲ. ಈಸಿ ಅಂತಾದರೆ ಎಲ್ಲರೂ ಮಾಡ್ಬೋದು. ಅದಕ್ಕೆ ನಾನು ಈಸಿಯೆಸ್ಟ್ ಮೆಥಡ್ಗಳನ್ನು ಹೇಳ್ಕೊಡ್ತಾ ಬರ್ತೀನಿ ಯಾವಾಗಲೂ. ಶುರು ಮಾಡೋಣ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ. ಮತ್ತೊಂದು ಸಲ ಮಾಡಬೇಡ. ಕ್ಲಾಕ್ ವೈಸ್ ಡೈರೆಕ್ಷನಲ್ಲೂ ಮಾಡಿದ್ರಿ, ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲೂ ಮಾಡಿದ್ರಿ, ನೀವೀಗ ಮತ್ತೆ ಮಾಡ್ತಿದ್ದೀರಾ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ. ಹಾಗಾಗಿ ನಾನು ಹೇಳೋದೇನೆಂದರೆ ತುಂಬ ಹೆಚ್ಚಾಗಿ ಪ್ರಯತ್ನ ಮಾಡಬೇಡಿ. ಕಂಫರ್ಟಬಲ್ ಆಯಿತು, ನಿಮ್ಗೆ ಅದರ ಪ್ರಯೋಜನಗಳು ಅರ್ಥ ಆಯಿತು, ನಿಮ್ಮ ಗ್ಯಾಸ್ಟ್ರಿಕ್ಕು ಡೈಜೆಷನ್ ಇದೆಲ್ಲ ಇಂಪ್ರೂವ್ ಆಯಿತು, ಕಾನ್ಸ್ಟಿಪೇಷನ್ ಕಡಿಮೆ ಆಗ್ತಾಯಿದೆ, ಈ ಥರ ಏನಾದರೂ ಪ್ರಯೋಜನಗಳು ಗೊತ್ತಾದಾಗ ತನ್ನಿಂತಾನೇ ನಿಮ್ಗೆ ಅದರಲ್ಲಿ ಇಂಟ್ರೆಸ್ಟ್ ಬರುತ್ತೆ. ಶುರುನಲ್ಲಿ ಇಷ್ಟೇ ಮಾಡಿ ನೀವು, ಸಣ್ಣ ಸರ್ಕಲ್ಲು ನಿಧಾನಕ್ಕೆ ಮಾಡಿ, ತುಂಬ ನಿಧಾನವಾಗಿ ಮಾಡಿ, ಏನೂ ತೊಂದರೆ ಇಲ್ಲ. ಆಮೇಲೆ ನಿಮ್ಗೆ ಅದರಲ್ಲಿ ಇಂಟ್ರೆಸ್ಟ್ ಬಂತು, ಪ್ರಯೋಜನ ಗೊತ್ತಾಯಿತು, ಖುಷಿ ಪಡ್ತೀರಾ, ಎಂಜಾಯ್ ಮಾಡ್ತೀರಾ ಅಂತಾದರೆ ನಿಧಾನಕ್ಕೆ ಜಾಸ್ತಿ ಮಾಡ್ತಾ ಹೋಗಿ, ಡ್ಯೂರೇಷನ್ ಕೂಡ ಜಾಸ್ತಿ ಮಾಡ್ಬೋದು. ಫಸ್ಟು ಒಂದು 5 ನಿಮಿಷ, ಆಮೇಲೆ 10 ನಿಮಿಷ, 15 ನಿಮಿಷ. ಫಸ್ಟ್ ಟಾರ್ಗೆಟ್ ಒಂದು 15 ನಿಮಿಷ ಈ ಥರ ಮಾಡೋದಿರಬೇಕು ನಿಮ್ಮ ಮನಸ್ಸಲ್ಲಿ. ಆಮೇಲೆ ನೀವು ಅದನ್ನು ಎಕ್ಸ್ಟೆಂಡ್ ಮಾಡ್ಬೋದು ಒಂದು 20 ನಿಮಿಷ ಅಥವಾ 25 ನಿಮಿಷಕ್ಕೆ. ಕಂಟಿನ್ಯೂಸ್ ಆಗಿ ಒಂದು ಕರೆಕ್ಟಾಗಿ ಎಲಿಮಿನೇಷನ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಗಮನಿಸಬೇಕಾದ ವಿಚಾರ ಅಂದರೆ, ನಾನು ಇಷ್ಟರವರೆಗೆ ಹೇಳದೇ ಇರೋ ವಿಚಾರ ಉಸಿರಾಟ. ನೋಡಿ, ಬಹಳ ಇಂಪಾರ್ಟೆನ್ಸ್ ಇದೆ ಈ ವಿಷಯಕ್ಕೆ. ಹಿಂದ್ಗಡೆ ಇರುವಾಗ ಉಸಿರನ್ನು ಒಳಗಡೆ ಎಳ್ಕೋತೀರಾ, ಮುಂದ್ಗಡೆ ಬರುವಾಗ ಉಸಿರನ್ನು ಹೊರಗಡೆ ಬಿಡ್ತೀರಾ. ನಿಮಗೆ ತೋರಿಸೋದಕ್ಕೋಸ್ಕರ ಉಸಿರಾಡ್ತಿದ್ದೀನಿ. ಹಿಂದ್ಗಡೆ ಹೋಗ್ತಾ ಉಸಿರನ್ನು ಒಳಗಡೆ ಎಳ್ಕೊತೀನಿ ಅಂತ, ಮುಂದ್ಗಡೆ ಹೋಗ್ತಾ ಉಸಿರನ್ನು ಹೊರಗಡೆ ಬಿಡ್ತೀನಿ ಅಂತ. ಸೊ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ ಎಕ್ಸಸೈಸನ್ನು. ಆ್ಯಂಟಿ ಕ್ಲಾಕ್ ವೈಸು ಮಾಡಿ, ಕ್ಲಾಕ್ ವೈಸು ಮಾಡಿ. ಬಟ್ ಮಾಡಿದಾಗ ಪೂರ್ಣ ಸರ್ಕಲ್ಗಳನ್ನು ಫಾರ್ಮ್ ಮಾಡ್ತಾ ಹೋಗಿ. 1, 2, 3, 4 ಇದೇ ಥರ ಸರ್ಕಲ್ಗಳು ಫಾರ್ಮ್ ಆಗ್ತಾ ಹೋಗಲಿ. 100 ಸಲ ಆದರೂ ಮಾಡಿ, 200 ಸಲ ಆದರೂ ಮಾಡಿ, ಎಷ್ಟು ಸಲ ಮಾಡಿದರೆ ನಿಮ್ಗೆ ಖುಷಿ ಕೊಡುತ್ತೋ ಅಷ್ಟು ಸಲ ಮಾಡ್ತಾ ಹೋಗಿ. ಎಂಜಾಯ್ ಮಾಡಿ ಎಕ್ಸಸೈಸನ್ನು, ನಗ್ತಾ ನಗ್ತಾ ಮಾಡಿ, ಖುಷಿಯಾಗಿರಿ. ಮ್ಯಾಕ್ಸಿಮಮ್ ಪ್ರಯೋಜನಗಳನ್ನು ಈ ಥರದ ಎಕ್ಸಸೈಸ್ಗಳಿಂದ ಪಡ್ಕೊಳ್ತಾ ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. HariOM, ನಮಸ್ತೆ. ಲೈಕ್ ಮಾಡೋದಕ್ಕೆ, ಶೇರ್ ಮಾಡೋದಕ್ಕೆ ಮರಿಬೇಡಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ.